Katrina Kaif ಈಗ ಪ್ರೆಗ್ನೆಂಟ್, ಅನುಮಾನ ಹುಟ್ಟಿಸಿದ ವೈರಲ್ ವಿಡಿಯೋ. ಸೆಲೆಬ್ರಿಟಿಗಳು ಏನೇ ಮಾಡಿದ್ರೂ ಸುದ್ದಿ ಆಗ್ತಾರೆ. ಅವರ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳಿಗಾಗಿ, ಅಪ್ಡೇಟ್ಗಳಿಗಾಗಿ ಜನ ಕಾಯ್ತಾ ಇರ್ತಾರೆ. ಅದೇ ತರಹ ಅವರ ಕುರಿತಾದ ಗಾಸಿಪ್ಗಳಿಂದಲೂ ಸಹ ಸದಾ ಟ್ರೆಂಡಿಂಗ್ನಲ್ಲಿರ್ತಾರೆ. ಅವರು ಕೂತ್ರು ನಿಂತ್ರು ಅದು ಸುದ್ದಿನೇ. ಅದೇ ಸಾಲಲ್ಲಿದ್ದಾರೆ ಭಾರತೀಯರ ನೆಚ್ಚಿನ ಕ್ಯಾಟ್ ಕತ್ರಿನಾ ಕೈಫ್. ಸೆಲೆಬ್ರಿಟಿಗಳು ಮದುವೆಯಾದ ಬಳಿಕ ಅವರ ಬಗ್ಗೆ ಒಂದಷ್ಟು ಗಾಸಿಪ್ಗಳು ಬರುವುದು ಸರ್ವೇ ಸಾಮಾನ್ಯ. ಮದುವೆಯಾದ ಕೆಲವು ವರ್ಷಗಳವರೆಗೆ ಪ್ರೆಗ್ನೆನ್ಸಿ ವಿಚಾರ ರಿವೀಲ್ ಮಾಡಿಲ್ಲ ಅಂದ್ರೆ ಆ ಬಗ್ಗೆ ಒಂದಿಷ್ಟು ವದಂತಿಗಳು ಶುರುವಾಗ್ಬಿಡ್ತವೆ. ಈಗ ಕತ್ರಿನಾ ಕೈಫ್ಗೂ ಇದೇ ರೀತಿಯ ಸಮಸ್ಯೆ ಎದುರಾಗಿದೆ ಕಣ್ರಿ. ಅವರು ಪ್ರೆಗ್ನೆಂಟ್ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಆದ್ರೆ ಈ ಬಗ್ಗೆ ಅವರಾಗ್ಲಿ ಅವರ ಕುಟುಂಬದವರಾಗ್ಲಿ ಸ್ಪಷ್ಟನೆ ನೀಡಿಲ್ಲ. ಕತ್ರಿನಾ ಹಾಗೂ ವಿಕ್ಕಿ ಸದ್ಯ ಲಂಡನ್ನಲ್ಲಿ ಇದ್ದು, ಅವರು ಲಂಡನ್ ರಸ್ತೆಯಲ್ಲಿ ಓಡಾಡುತ್ತಿರುವ ವಿಡಿಯೋ ಒಂದು ವೈರಲ್ ಆಗಿದೆ. ಕತ್ರಿನಾ ಕೈಫ್ ಅವರು ಕಪ್ಪು ಬಣ್ಣದ ಬ್ಲೇಸರ್ ಹಾಕಿಕೊಂಡಿದ್ದು, ಅವರ ಹೊಟ್ಟೆ ಉಬ್ಬಿದಂತೆ ಕಾಣುತ್ತಿದೆ. ಇದರಿಂದ ಅನೇಕರು ಈ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಈ ವಿಡಿಯೋಗೆ ನಾನಾ ರೀತಿಯ ಕಮೆಂಟ್ಗಳು ಬಂದಿದ್ದು, ಕತ್ರಿನಾ ಕೈಫ್ ಪ್ರೆಗ್ನೆಂಟ್ ಎಂದು ಕೆಲವರು ಹೇಳ್ತಿದ್ದಾರೆ. ಆದರೆ ಈ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ಇನ್ನೂ ದೊರೆತಿಲ್ಲ. ಕತ್ರಿನಾ ಕೈಫ್ ಹಾಗೂ ವಿಕ್ಕಿ ಕೌಶಲ್ 2021ರ ಡಿಸೆಂಬರ್ 9ರಂದು ಸಪ್ತಪದಿ ತುಳಿದ್ರು. ಈ ದಂಪತಿ ಈಗ ಮಗು ಪಡೆಯಲು ಸಿದ್ಧತೆ ನಡೆಸಿರಬಹುದು ಎಂಬ ಗಾಸಿಪ್ ಒಂದು ಕೇಳಿ ಬರ್ತಿದೆ. ಕತ್ರಿನಾ ಕೈಫ್ ಅವರು ಕ್ರಿಸ್ಮಸ್ ಬಳಿಕ ಯಾವುದೇ ಸಿನಿಮಾಗೆ ಒಪ್ಪಿಗೆ ಸಹ ನೀಡಿಲ್ಲ. ಈಗ ಬಂದಿರುವ ಗಾಸಿಪ್ಗೆ ಇದು ಕೂಡ ಪ್ರಮುಖ ಕಾರಣವಾಗಿ ಕಂಡು ಬರ್ತಿದೆ. ಅದೇನೇ ಆಗ್ಲಿ, ಕತ್ರಿನಾ ಕಡೆಯಿಂದ ಗುಡ್ ನ್ಯೂಸ್ ಸಿಗಲಿ ಎಂದು ಫ್ಯಾನ್ಸ್ ಕಾಯ್ತಾ ಇರೋದು ಮಾತ್ರ ಸುಳ್ಳಲ್ಲ.